ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಅಜ್ಜಿ ನಾನು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ, ನನ್ನ ಮಗಂದು ಇವತ್ತು annual day function ಇತ್ತು, ಹಾಗಾಗಿ ಸ್ಕೂಲಿಗೆ ಹೋಗ್ತಾ ಇದ್ದೀವಿ. ಭುವನ್ ಆಲ್ರೆಡಿ 1:30ಗೆ ಕರ್ಕೊಂಡೋಗಿ ನಾನೇ ಸ್ಕೂಲ್ ಹತ್ರ ಬಿಟ್ಟು ಬಂದೆ, ವ್ಯಾನ್ ಬರೋ ಟೈಮ್ ಆಗುತ್ತೆ ಅಂತ. ಸೊ ಫಂಕ್ಷನ್ ಅರೇಂಜ್ ಮಾಡಿದ್ರು, ಸಖತ್ತಾಗಿತ್ತು ಮಾತ್ರ. ಸಂಗಮ ಅನ್ನೋ ಒಂದು ಹೆಸರನ್ನ ತಗೊಂಡು ಕ್ರೈಸ್ಟ್ ಅಕಾಡೆಮಿ ಕಂದಲಿ ನಮ್ಮ ಮಗ ಹೋಗ್ತಾ ಇರೋಂಥ ಸ್ಕೂಲು. ಗೆಸ್ಟ್ಗಳಾಗಿ ಒಂದಷ್ಟು ಜನ ಬಂದಿದ್ದರು. ಏನಂದರೆ ಒಂದು 5 ಗಂಟೆ 4:30ಗೆ ಬರೋಕ್ಕೆ ಹೇಳಿದ್ರು, ನಾವು ಹೋಗುವಾಗ 5 ಗಂಟೆ ಆಗಿತ್ತು. 5 ಗಂಟೆ ಹಂಗೇ ಒಂದು 5:30 ಹಂಗೇ ಫಂಕ್ಷನ್ ಶುರುವಾಯಿತು. ಆದರೆ ಇನ್ನೇನು ಗೊತ್ತಲ್ವ, ಎಲ್ಲ ಕಡೆ ಅಂದ ಕಾಲದಿಂದನೂ ಇಂದಿನವರೆಗೂ ಭಾಷಣ ಅಂತ ಅಂತ ಮಾಡ್ತಾರಲ್ವ, ಅದು ಎಲ್ಲೋದ್ರೂ ಇದ್ದೇ ಇರುತ್ತೆ. ಸೊ ಒಂದು 7:45ವರೆಗೂ 8 ಗಂಟೆವರೆಗೂ ಅದೇ ಆಯಿತು. ಅದಾದಮೇಲೆ ಫಂಕ್ಷನ್ನು ಏನು ಮಕ್ಕಳದು ಪ್ರೋಗ್ರಾಮ್ಗಳು ಶುರುವಾಯಿತು. ನನಗೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ದಿನಗಳನ್ನ ನಾವು ನೋಡ್ತಾಯಿದ್ರೆ ಅವತ್ತಿನ ಕಾಲದಲ್ಲಿ ನಾವುಗಳು ಸ್ಕೂಲ್ ಡೇ ಅಂತ ನೈಟೆಲ್ಲ ಕಾಲ ಕಳೀತಾ ಇದ್ವಲ್ಲ, ಅದು ತುಂಬ ಚೆನ್ನಾಗಿ ಒಂಥರ ಖುಷಿ ಕೊಡುತ್ತೆ. ನನ್ನ ಮಗ ನೋಡಿ ಅಲ್ಲಿ ಆಯ್ ಮಾಡ್ತಾ ಇದ್ದಾನೆ. ಅವನಿಗೆ ಏನಂತಂದ್ರೆ, ನಾವು ದಿನ ನಮ್ಮ ಮಕ್ಳುಗಳನ್ನ ನೋಡ್ತಾ ಇದ್ರು annual day ದಿನ ನಾವು ಹೋಗಲ್ಲಿ ಬಂದಿರ್ತೀವಲ್ವ, ನಾವು ಗೆಸ್ಟ್ ಅಂದರೆ ನಾವು ಏನು ಪೇರೆಂಟ್ಸ್ ಆಗಿ ಅಲ್ಲಿ ಹೋದಾಗ ಅವ್ರುಗಳಿಗೆ ಫಸ್ಟ್ ಒಂದ್ಸರಿ ನಮ್ಮನ್ನು ನೋಡ್ಬಿಡ್ಬೇಕು. ಏನಾದರೂ ಅವ್ರು ರೆಡಿಯಾಗಿರ್ತಾರಲ್ವ, ಅದನ್ನು ನಮಗೆ ತೋರಿಸ್ಬೇಕು. ಅವರು ಅಷ್ಟೋ ತನಕ ಹುಡುಕ್ತಾನೆ ಇರ್ತಾರೆ, ನಮ್ಮನೆಯವ್ರು ಬಂದವರ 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 ಅಂತ. ಅದೇ ಥರನೇ ಮಾಡ್ತಾ ಇದ್ದ ಭುವನು. ನನ್ನ ನೋಡೋವರೆಗೂ ಅವನಿಗೆ ಸಮಾಧಾನನೇ ಆಗಿರಲಿಲ್ಲ. ಅವ್ನ ಫ್ರೆಂಡ್ ಅಮ್ಮನ ಹತ್ರ ಎಲ್ಲ ಹೇಳಿದ್ದಾನೆ, ಮಮ್ಮ ಇನ್ನೂ ಬಂದಿಲ್ಲ ಅಂತ. ಸೊ ಆಮೇಲೆ ಅವ್ರು ನನಗೆ ಹೇಳಿ, ಆಮೇಲೆ ನಾನು ಇನ್ನೊಂದ್ಸರಿ ಬಂದಾಗ ಹೇಳಿ ನಾನು ಇಲ್ಲೇ ಕೂತಿದ್ದೀನಿ ನೋಡೋಕ್ಕೆ ಅಂತಂತೆಲ್ಲ ಹೇಳ್ದೆ. ಸೊ ಆಮೇಲೆ ಅವನು ಒಂದ್ಸರಿ ನಾನು ನೋಡಿ ವಿಶ್ ಮಾಡಿದ್ಮೇಲೆ ಅವನೊಂದು ಸ್ವಲ್ಪ ಸಮಾಧಾನ ಆದ. ಅಪ್ಪ ಬಂದಿಲ್ವಾ, ಅಜ್ಜಿ ಬಂದಿಲ್ವಾ ಅಂತ ಕೇಳ್ತಾ ಇದ್ದ. ಅಜ್ಜಿ ಬಂದಿದ್ದಾರೆ, ಅಪ್ಪ ಬಂದಿಲ್ಲ ಅಂತೆಲ್ಲ ಹೇಳ್ದೆ. ಸೊ ಅವ್ರದ್ದೊಂದು ಫ್ಲವರ್ ಡ್ಯಾನ್ಸ್ ಇತ್ತು, ಇದರಲ್ಲೂ ಕೂಡ ಭುವನ್ ಇದ್ದ. ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲನೂ ಅಂತ ಹೇಳ್ಬೋದು.
ಫ್ರೆಂಡ್ಸ್, ಏನಂದರೆ ಭುವನೊಂದು ಎರಡು ಪ್ರೋಗ್ರಾಮ್ ಇತ್ತು. ಒಂದು ಇದೊಂದು ಫ್ಲವರ್ ಡ್ಯಾನ್ಸಲ್ಲಿ ಒಂದು ಇದು ಮಾಡಿದ್ದ, ಆಮೇಲೆ ಇನ್ನೊಂದು ಒಂದು ಹಿರಣ್ಯಕಶಿಪು ಪಾತ್ರ ಇತ್ತು. ಅದಂತೂ ಸಖತ್ತಾಗಿ ಚೆನ್ನಾಗಿ ಬಂತು ಮಾತ್ರ. ಏನು ಬ್ಯಾಕ್ಗ್ರೌಂಡಲ್ಲಿ ಮಾಡಿದಂಥ ಮ್ಯೂಸಿಕ್ ಆಗಿರ್ಬೋದು, ಆಮೇಲೆ ಆ ಮಕ್ಳುಗಳು ಇವನ ಜೊತೆ ಇದ್ದಿದ್ದಂಥ ಮಕ್ಳುಗಳು ಏನು ಅದೊಂಥರ ಮೈಥಾಲಜಿ ಡ್ಯಾನ್ಸ್ ಅಂತೆ, ನಮಗೆ ಅವೆಲ್ಲ ಅಷ್ಟು ಗೊತ್ತಿಲ್ಲ ಏನು ಎತ್ತ ಅಂತ. ಆ ಡ್ಯಾನ್ಸು ಮತ್ತು ಇದು ಹಿರಣ್ಯಕಶಿಪಿನ ಪಾತ್ರ ಅದೆಲ್ಲ ಮಿಕ್ಸ್ ಇರುತ್ತೆ. ತುಂಬಾ ಚೆನ್ನಾಗಿ ಬಂತು ಮಾತ್ರ ನೋಡೋದಕ್ಕೆ. ಆ ಒಂದು ವಿಡಿಯೋನ ಒಂದು 10 ಮಿನಿಟ್ಸ್ ಏನೋ ಇದೆ, ಅದು ಫುಲ್ ಬೇರೆಯೇ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಈ ಒಂದು ಡ್ಯಾನ್ಸಲ್ಲಿ ನಂಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ನಾನು ಕೂತಿದ್ದಂಥ ಪ್ಲೇಸು ಅಷ್ಟು ಚೆನ್ನಾಗಿರಲಿಲ್ಲ. ಆಮೇಲೆ ನೆಕ್ಸ್ಟ್ ಅದನ್ನು ಗೊತ್ತು ಮಾಡ್ಕೊಂಡು ನಾನು ವಿಡಿಯೋಗ್ರಫಿ ಎಲ್ಲ ಮಾಡ್ತಿದ್ರಲ್ಲ ಅವ್ರ ಪಕ್ಕನೇ ಹೋಗಿ ಕೊನೆಗೆ ಈ ಒಂದು ಏನು ಹಿರಣ್ಯಕಶಿಪಿಂದು ಪಾತ್ರ ಇತ್ತಲ್ವ ಅದನ್ನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ ಅಲ್ಲೇ ಹೋದೆ, ಸ್ಟೇಜ್ ಹತ್ರನೇ. ಇದು ಇವನಿವಾಗ ನಡ್ಕೊಂಡು ಹೋಗ್ತಿರೋದು ಇವಂದು ಮುಗಿದ್ಮೇಲೆ ಹಿರಣ್ಯಕಶಿಪಿಂದು ಏನು ಮೈಥಾಲಜಿ ಡ್ಯಾನ್ಸ್ ಇತ್ತಲ್ವ ಅದು ಮುಗಿದ್ಮೇಲೆ ಕಾಸ್ಟ್ಯೂಮ್ನ ಚೇಂಜ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾನೆ. ಬಟ್ ನನಗೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾವತ್ತೂ ನಂಗೆ ಅಷ್ಟೊಂದು ಖುಷಿ ಆಗಿರ್ಲಿಲ್ವೇನೋ ಈ ವರ್ಷದಲ್ಲಿ 2025ರಲ್ಲಿ ತುಂಬಾ ಖುಷಿ ಪಟ್ಟಂಥ ದಿನ ಅಂತ ಹೇಳ್ಬೋದು. ಯಾಕೆಂದರೆ ನನಗೆ ಪರ್ಸ್ನಲಾಗಿ ಈ ಹಾಡು ಡ್ಯಾನ್ಸು ಅವೆಲ್ಲ ನೋಡೋದು ಅಂದರೆ ಸಖತ್ ಇಷ್ಟ. ನನಗೂ ಕೂಡ ಏನಂತಂದರೆ ಅದಕ್ಕೆ ಸಪೋರ್ಟ್ ಮಾಡೋದು ಅಂದ್ರೂ ತುಂಬ ಇಷ್ಟ. ಆ ಕಾಸ್ಟ್ಯೂಮ್ಗಳಾಗಿರ್ಬೋದು, ಆ ಮೇಕಪ್ ಮಾಡ್ಕೊಂಡಿರೋದು ನೋಡೋದು, ಅದೆಲ್ಲ ತುಂಬ ಇಷ್ಟಪಡ್ತೀನಿ ನಾನು. ಹಂಗಾಗಿ ನನಗೆ ಭುವನ್ ಈ ಡ್ರೆಸ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಿದ್ದ. ಹಿರಣ್ಯ ಕಶ್ಯಪಿಂದು ಡ್ರೆಸ್ ಏನು ಮಾಡಿದ್ರಲ್ವ, ಅದರಲ್ಲಿ ಸಖತ್ ಚೆನ್ನಾಗಿ ಕಾಣಿಸ್ತಿದ್ದ. ತುಂಬ ಜನ ಹೇಳಿದ್ರು ತುಂಬ ಚೆನ್ನಾಗಿ ಮಾಡ್ದ, ತುಂಬ ಚೆನ್ನಾಗಿ ಮಾಡ್ದ ಅಂತ. ಸೊ ಆ ಒಂದು ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರು miss ಮಾಡಬೇಡಿ, ನೋಡಿ ಹೇಗೆ ಮಾಡಿದ್ದ ಏನು ಅಂತ ಎಲ್ಲ ನನಗೆ ಕಮೆಂಟ್ ಮಾಡಾದ್ರೂ ತಿಳಿಸ್ಬೇಕು ನೀವು. ಸೊ ಇವಾಗ ಫೈನಲಿ ಡ್ರೆಸ್ ಚೇಂಜ್ ಮಾಡಿದ್ದಾನೆ, ಅವ್ನ ಫ್ರೆಂಡ್ಸ್ಗಳ ಜೊತೆ ಆಟ ಆಡ್ತಿದ್ದಾನೆ. ನಾವು ಸ್ವಲ್ಪ ಬೇಗನೆ ಹೋದ್ವಿ ಮನೆಗೆ ಅಂತ ಹೇಳ್ಬೋದು. ಹರಿ ಬಂದಿದ್ದು ಲೇಟ್ ಆಯಿತು. ಅವರು ಭುವನ ಪ್ರೋಗ್ರಾಮ್ ಮುಗ್ದೇ ಬಿಟ್ಟಿತ್ತು, ಆಮೇಲೆ ಬಂದು ಅವ್ನು ಅದೇ ಫೀಲ್ ಮಾಡ್ಕೋತಾ ಇದ್ದ, ಅಪ್ಪ ಒಂದು ಬರ್ನಿಲ್ವಲ್ಲಮ್ಮ ನೋಡೋದಕ್ಕೆ ಅಂತ ಇದು ಮಾಡ್ತಾ ಇದ್ದ. ಅವರು ಒಂದು ಇವನ್ ಮುಗಿದು ಒಂದು ಎರಡು ಪ್ರೋಗ್ರಾಮ್ ಆಯಿತು, ಆವಾಗ ಬಂದರು. ಸೊ ಫೈನಲಿ ಆ್ಯನ್ಯುವಲ್ ಡೇದು ಭುವನ್ ಫಂಕ್ಷನ್ ಅಂತೂ ಸಖತ್ ಚೆನ್ನಾಗಾಯಿತು. ನನಗೆ ಅವ್ನು ಪರ್ಸ್ನಲಿ ಅವ್ನು ಮಾಡಿದಂಥ ಕ್ಯಾರೆಕ್ಟ್ರು ತುಂಬಾ ಖುಷಿ ಕೊಡ್ತು. ಆ ಕ್ಯಾರೆಕ್ಟ್ರು ಚೆನ್ನಾಗಿ ಬರಬೇಕು ಅಂದರೆ ಕೊರಿಯೋಗ್ರಾಫರು ಮತ್ತು ಮಕ್ಕಳು ಡ್ಯಾನ್ಸು ಎಲ್ಲದೂ ಸೇರಿ ಚೆನ್ನಾಗಿ ಬಂತು ಅಂತ ಹೇಳ್ಬೋದು.
ಯಾಕೆ ಅಂತ ಅಂದರೆ ಯಾವುದೇ ಒಂದು
ಪ್ರೋಗ್ರಾಮ್ ಆದ್ರೂ ಅದಕ್ಕೇನು ಸಂಬಂಧಪಟ್ಟಿರ್ತಾರೆ ಎಲ್ಲದು ಪ್ರತಿಯೊಂದೂ ಚೆನ್ನಾಗಿರೋದ್ರಿಂದನೇ ಆ ಪ್ರೋಗ್ರಾಮ್ ಚೆನ್ನಾಗುತ್ತೆ ಅಂತ ಹೇಳ್ಬೋದು. ಅಲ್ಲಿ ಲೈಟಿಂಗ್ಸಿಂದ ಹಿಡಿದು ಪ್ರತಿಯೊಂದು ಏನು ಮಾಡಿರ್ತಾರೆ ಅದು ಎಲ್ಲದ್ರದ್ದು ಸೇರಿನೇ ಒಂದು ಫಂಕ್ಷನ್ ಚೆನ್ನಾಗುವಂಥದ್ದು. ಹಾಗಾಗಿ ಆ ಭುವನ್ ಸ್ಕೂಲಿಂದು ಏನು ಸಂಗಮ ಅಂತ ಮಾಡಿದರು annual day function ತುಂಬಾ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ಅದರಲ್ಲೂ ಭುವನೊಂದು ಪಾತ್ರ ಚೆನ್ನಾಗಿ ಬರೋದಕ್ಕೆ ಅವನ ಕೊರಿಯೋಗ್ರಾಫರು ಕಾರಣ, ಮತ್ತು ಅವನ ಹಿಂದೆ ಎಲ್ಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರಲ್ವ ಅವರೆಲ್ಲರೂ ಕಾರಣ ಅಂತ ಹೇಳ್ಬೋದು. ನಂಗೆ ಏನು ಖುಷಿ ಆಯಿತು ಅಂದರೆ ತುಂಬ ಜನ ಹೇಳ್ಬಿಟ್ರು ಭುವನು ಕೆಳಗಡೆ ಬಂದ ತಕ್ಷಣ ಸಖತ್ ಚೆನ್ನಾಗಿ ಮಾಡಿದೆ ಕಣೋ ಅಂತ. ಅವನಿಗೆ ಸಖತ್ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು. ಅವನಂದರೆ ಗುಂಡು ಗುಂಡಕ್ಕಿರೋದ್ರಿಂದ ಆ ಕಾಸ್ಟ್ಯೂಮು ಅವನಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್.